ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಡು ಆಟಿ ತಿಂಗೊಲ್ದ ವಿಶೇಷವಾದ ಕರಿ ಮೂಜಿ ವರ್ಷಡು ರಾಮಾಯಣ ಮಾಸಾಚರಣೆ ಕಾರ್ಯಕ್ರಮ ನಡಪವಂದಿತ್ತದು. ಇಂದೆಟ್ಟು ರಾಮಾಯಣ ಮಹಾಕಾವ್ಯದ ಆಯ್ದ ಬಾಗಲದ ಪ್ರವಚನ ವಾಚನ ಕಾರ್ಯಕ್ರಮ ನಡಪವಂದುಳ್ಳರು. ಈ ಸರ್ತಿದ ಸುರುತ ಕಾರ್ಯಕ್ರಮ ಶುಕ್ರವಾರ ಕಾಂಡೆ ತುಡರು ಬೆಳಗವನ್ನು ತೊಟ್ಟಿಗೆ ಉದೀಪನ ಲೇಸಡು ಶುರುವಾದ ವಾಚನ ಪ್ರವಚನ ಕಾರ್ಯಕ್ರಮ ನಡತದೆ.
ಈ ಕಾರ್ಯಕ್ರಮದ ಉದ್ಘಾಟನೆ ನಮ್ಮ ಕ್ಷೇತ್ರದ ಅರ್ಚಕರೈನ ರಾಘವೇಂದ್ರ ಭಟ್ ನಡಬ ಅಂಚೆನೆ ಅತಿಥಿಯಾದ ಮೋಹನ್ದಾಸ್ ಶೆಟ್ಟಿ ಅಂಚೆನೆ ನವೀನ್ ಹಾಲು ಕೃಷ್ಣಬಾಬಾ ಜಂಗ್ರಮ ಅಂಚೆನೆ ವ್ಯವಸ್ಥಾಪನಾ ಸಮಿತಿ ಸದಸ್ಯರೈನ ನಾರಾಯಣ ಕಜ್ಜೆ ಅಂಚೆನೆ ಪಕ್ಕ ಆಶಾ ಮೇರ್ಲ ಅಂಚೆ ಬೈದಿನ ಮಾತೆಲ್ಲ ಸ್ವಾಗತ ಮಂತದ್ದು. ಇನ್ನಿತ ವಾಚನ ಪ್ರವಚನ ಕಾರ್ಯಕ್ರಮ ನಡೆದು ನಡಪೇರಲ್ಲೇರು ಸರ್ಪಂಗಲ ಈಶ್ವರ್ ಭಟ್ ಯಕ್ಷಗಾನ ಕಲಾವಿದ ಅಂಚೆನೆ ಯಕ್ಷಗಾನದ ಪ್ರಖ್ಯಾತ ದೇವಪ್ರಸಾದ್ ಅಲ್ವಾ ದೇವಪುರ ತಲಪಾಡಿ ಮೇರ್ಲಲ್ಲೇರು.
ತಲಪಾಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನಡ್ ಆಟಿ ತಿಂಗೊಳ್ಡು ರಾಮಾಯಣ ಮಾಸಾಚರಣೆದ ಅಂಗವಾದ ತೊರವೆ ರಾಮಾಯಣ ಮಹಾಕಾವ್ಯದ ವಾಚನ ಪ್ರವಚನನ ಕರಿ ಮೂಜು ವರ್ಷದಿಂಚ ನಡಪೊಂದು ಬರುಂದುಲ್ಲೇರು. ಈ ವರ್ಷದ ರಾಮಾಯಣ ಮಾಸಾಚರಣೆ ವಾಚನ ಪ್ರವಚನ ಕಾರ್ಯಕ್ರಮ ಶುಕ್ರವಾರ ಕಾಂಡೆ ಉದಿಪನ ಲೇಸ್ಟ್ ಸುರುವಾಂಡು. ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರು ವೇದಮೂರ್ತಿ ಶ್ರೀ ಗಣೇಶ್ ಭಟ್ ಬೊಕ್ಕ ಇತ್ತೆದ ಆಡಳಿತಾಧಿಕಾರಿ ಪ್ರವೀಣ್ ಮೊಕ್ಲೆನ ಮುತುವರ್ಜಿ ನಡಪುನ ಈ ಕಾರ್ಯಕ್ರಮನ ಶ್ರೀ ಕ್ಷೇತ್ರದ ಅರ್ಚಕರು ಶ್ರೀ ರಾಘವೇಂದ್ರ ರಾವ್ ತುಡರ್ ಬೆಳಗಾದು ಉದಿಪನ ಮಲ್ತೇರು. ವ್ಯವಸ್ಥಾಪನಾ ಸಮಿತಿದ ನಿಕಟಪೂರ್ವ ಅಧ್ಯಕ್ಷರು ಸಾಂತ್ಯಗುತ್ತು ಡಾಕ್ಟರ್ ಮೋಹನ್ ದಾಸ್ ರೈ ಶ್ರೀ ಕ್ಷೇತ್ರಡ್ ಕೇವಲ ಪೂಜೆ ಪುನಸ್ಕಾರ ಅತ್ತಂದೆ ಸಂಸ್ಕಾರ ಕೊರ್ಪುನ ಬೇಲೆಲ್ಲ ನಿರಂತರವಾದ ಮಲ್ತೊಂದುಲ್ಲ. ರಾಮಾಯಣ ಮಹಾಭಾರತದ ಕತೆಕ್ಲೆನ್ ತೆರಿಪಾವನ ವಾಚನ ಪ್ರವಚನ ಶ್ರೀ ಕ್ಷೇತ್ರಡ್ ಇಂದು ಮೂಜನೇ ವರ್ಷ ನಡತೊಂದುಂಡು ಪಂಡ ತೆರಿಪಾಯರು.
ಇತಿಹಾಸ ಪ್ರಸಿದ್ಧ ಅತಿ ಪುರಾತನವಾಯಿನ ನಮ್ಮ ತುಳುನಾಡದ ದಕ್ಷಿಣದ ಕೊಲ್ಲೂರು ಪನ್ಪುನ ಪುಗರ್ತೆನ್ ಪಡೆಯಿನ ತಲಪಾಡಿ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬತ್ತದು ಭಕ್ತಿಡ್ ಬೇಂಡ ಮಾತೆನ್ನ ಕೊರ್ಪುನ ಅಪ್ಪೆ ಉಳ್ಳಾಲ್ದಿನ ಒಂಜಿ ಸನ್ನಿಧಾನ. ಇಂಚಿತ್ತಿನ ಈ ಮಹಾಕ್ಷೇತ್ರೋಡು ನಮ್ಮ ಕರಿನ ಮೂಜಿ ವರ್ಷಡು ದೇವಸ್ಥಾನ ಕೇವಲ ಒಂಜಿ ಪೂಜೆ ಪುನಸ್ಕಾರಗಳಿಗೆ ಮಾತ್ರ ಸೀಮಿತ ಆಯರಬಲ್ಲಿ ನಮ್ಮ ಸನಾತನ ಧರ್ಮದ ಸಂಕಲ್ಪ ಎಂಚಿನ ಇತ್ತಂಡ ದೇವಸ್ಥಾನಡು ಸಾಮಾಜಿಕವಾದ ಧಾರ್ಮಿಕವಾದ ಸಮಾಜಮುಖಿಯಾದ ಒಂಜಿ ದೇವಸ್ಥಾನ ಉಪ್ಪೊಡು ಪನ್ಪುನ ಇರಾದೆಡು ನಮ್ಮ ಹಿರಾ ಹಿರಿಯಾಕುಲು ಪೂರ ಭವ್ಯ ದೇವಸ್ಥಾನದಲ್ಲಿ ಕಟ್ಟದೇರು. ಅಂಚಿತ್ತನೆ ಈ ನಮ್ಮ ತಲಪಾಡಿ ದೇವಸ್ಥಾನವುಳ್ಳ ನಮ್ಮ ಬತ್ತನ ಆಡಳಿತ ಮಂಡಳಿ ನೆತ್ತ ಬಗ್ಗೆ ಚಿಂತನೆ ಮಲ್ತದು ಈ ಕ್ಷೇತ್ರಡು ನಮ್ಮ ನಂಗೆ ಗೊತ್ತಿತ್ತಲಕ ನಮ್ಮ ಮಾತ ಭಾರತೀಯರನ ಒಂಜಿ ಸಂಕಲ್ಪ ಎಂಚಿನ ಇತ್ತಂಡ ಶತಶತಮಾನದ ಹೋರಾಟ ಎಂಚಿನ ಇತ್ತಂಡ ಅಂಚಿನ ಶ್ರೀರಾಮ ದೇವೇರ್ನ ಆ ಭವ್ಯ ದೇಗುಲ ಅಯೋಧ್ಯೆಡ ಆಯಿನ ಆ ಸುಸಂದರ್ಭಡೇ ನಮ್ಮ ಈ ದೇವಸ್ಥಾನೊಡ್ಲ ಆಷಾಢ ಮಾಸೋಡು ನಮ್ಮ ಹಿರಿಯಾಕುಲು ಈ tulunade ಒಂಜಿ ಬಾಲಿ ಬಾರಿ ಒಂಜಿ ಪೊರ್ಲುಡು tulunade ಪೂರ ರಾಮಾಯಣ ಮಹಾಭಾರತದ ಒಂಜಿ ವಾಚನ ಪ್ರವಚನದ ಮಾತ ಪದ್ಧತಿಲಿತ್ತನು. ಇತ್ತೆದ ಕಾಲಗಟ್ಟುಡು ಜನಕುಲಿಗೆ ಪುರುಷೊತ್ತಿಜ್ಜಂದನ ಕಾಲಗಟ್ಟುಡು ಅವು ಪೂರ ಒಂಜಿ ಕಣ್ಮರೆ ಒಂದು ಪೋಯಿನ ಕಾಲಡು ನಮ್ಮ ಬರ್ಪುನ ಪೀಳಿಗೆಗೆ ಈ ಸನಾತನ ಧರ್ಮದ ಈ ಒಂಜಿ ರಾಮಾಯಣ ಮಹಾಭಾರತ ಅರಿವು ಉಪ್ಪೊಡು. ರಾಮಾಯಣ ಮಹಾಭಾರತನು ಬುಡ್ದು ನಮ್ಮ ದೇಶದ ನಮ್ಮ ಜೀವಾಳನೆ ಅವು ಅಂಚಿತ್ತನ ಅವರು ಪ್ರವಚನ ನಡಪೊಡು ಪನ್ಪುನ ಇರಾದೆಡು ನಮ್ಮ ಈ ಆಡಳಿತ ಮಂಡಳಿ ಕರಿಣ ಮೂಜಿ ವರ್ಷೊಡ್ದು ಈ ಆಷಾಢ ಮಾಸುಡು ಈ ರಾಮಾಯಣ ಪ್ರವಚನದ ಬಗ್ಗೆ ಕಾರ್ಯಪ್ರವರ್ತರಾಯ ಅಂಚಿನ ಇಟ್ಟು ಮಸ್ತ್ ಭಕ್ತಾದಿಲು ಐನು ಬತ್ತದು ಕೇಂದು ಮಾತೆರ್ಲ ಪಾವನರಾತಿರು. ಅಂಚನೆ ನಮ್ಮ ಈ ಆಡಳಿತ ಮಂಡಳಿ ಕರಿಣ ಮೂಜಿ ವರ್ಷಡು ಈ ದೇವಸ್ಥಾನಡು ಧರ್ಮ ಶಿಕ್ಷಣನು ಪ್ರವರ್ತನೆ ಮಲ್ತ ಅಂಚನೆ ಶತಚಂಡಿಕಾ ಯಾಗ ಮಲ್ಲ ಮಲ್ಲ ಯಾಗ ಯಜ್ಞಾದಿಲು ಪೂರ ನಡತನು ಎಡ್ಡೆ ಧಾರ್ಮಿಕ ಕೆಲಸಲು ನಡತನು ಬೋರ್ಡ್ ಬೋರ್ಡಾಯಿನ ಕೆಲಸಲು ನಡತನು. ಅಂಚಿ ಇಂಚಿತ್ತಿನ ಈ ಕೆಲಸ ಈ ಮಹಾಕ್ಷೇತ್ರಡು ಆಡಳಿತ ಮಂಡಳಿ ಒವ್ವೇ ಉಪ್ಪಡು ಅವು ಆಡಳಿತ ಮಂಡಳಿ ಬರ್ಪುಣಿ ಮೂಜಿ ವರ್ಷಗು ಆಂಡ ಅಕಲ ಮಾತೆರ್ನಲ ಒಂಜಿ ಇರಾದೆ ಉಪ್ಪೊಡು ಧರ್ಮಕ್ಷೇತ್ರವಾಯಿನ ಈ ತಲಪಾಡಿಡು ಇಂಚಿತ್ತಿನ ಕಾರ್ಯಕ್ರಮಲು ಎಡ್ಡೆಡು ನಡಪೋಡು ಪನ್ಪುನ ಇರಾದೆ ಅಕ್ಲೆಗ್ಲ ಉಪ್ಪಡು. ಅಂಚಿನ ಆ ಭಗವತಿ ಆ ಮಾತೆರೆಗಳ ಎಡ್ಡೆ ಬುದ್ಧಿನ ಕೊರಡು ಮಾತೆರ್ನ ಮಾತೆರ್ನ ಈ ಕ್ಷೇತ್ರಡು ಧರ್ಮಕ್ಷೇತ್ರವಾದ ನಡಪಡು ಪನ್ಪುನ ಆಶಯಡು ಎಂಕುಲ ಎಂಚಿನ ಈ ಕಾರ್ಯಪ್ರವರ್ತರಾವನಿಲ್ಲ.
ವ್ಯವಸ್ಥಾಪನಾ ಸಮಿತಿದ ಮಾಜಿ ಸದಸ್ಯರು ನಾರಾಯಣ್ ಕಜೆ, ಮೋಹನ್ ದಾಸ್ ಶೆಟ್ಟಿ ನೆತ್ತಿಲ ಬಾಳಿಕೆ, ಶ್ರೀಮತಿ ಆಶಾ ಶೆಟ್ಟಿ, ಶ್ರೀಮತಿ ನಯನ ಪಾರ್ಥಸಾರಥಿ, ಕೃಷ್ಣಪ್ಪ ಮೂಲ್ಯ ಭಜಂಗ್ರೆ, ದೇವಿನಗರ ಅವಿನಾಶಿ ಮಹಾದೇವ ಭಜನಾ ಮಂದಿರದ ಪ್ರಮುಖರು ನವೀನ್ ಆಳ್ವ ಇಂಚಿತ್ತಿ ಪ್ರಮುಖರು ಈ ಪೊರ್ತೋಟುಗೇತೆರು. ಕಾರ್ಯಾಲಯ ಪ್ರಮುಖರು ರಾಜೇಶ್ ಗುಡ್ಡೆಮನೆ ಎತ್ಕೊಂಡೇರು. ವ್ಯವಸ್ಥಾಪನಾ ಸಮಿತಿದ ಮಾಜಿ ಸದಸ್ಯರು ನಾರಾಯಣ ಕಜೆ ಸೊಲ್ಮೆ ಸಂದಾಯರು.
ಕಳೆದ ಮೂರು ವರ್ಷಗಳಿಂದ ನಮ್ಮ ನಮ್ಮ ಈ ದೇವಸ್ಥಾನದ ಒಂದು ಆಡಳಿತ ಮಂಡಳಿಯ ಮುತುವರ್ಜಿಯಿಂದ ಈ ಸಮಿತಿ ಬಂದ ನಂತರ ಕಳೆದ ಫೆಬ್ರವರಿಗೆ ನಮ್ಮ ಸಮಿತಿ ಇತ್ತು. ಆ ಸಮಿತಿಯಲ್ಲಿ ಅನೇಕ ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರ ಭೋಜನದ ಜೊತೆಗೆ ನಮ್ಮ ಧರ್ಮದ ಧರ್ಮ ಶಿಕ್ಷಣದ ಮೂಲಕ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ನಮಗೆಲ್ಲ ಸಂತೋಷವಾದ ಸಂಗತಿ. ಕಳೆದ ಮೂರು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ರಾಮಾಯಣ ವಾಚನ ಮತ್ತು ಪ್ರವಚನ ಕಾರ್ಯಕ್ರಮ ಕೂಡ ಬಹಳ ಅತ್ಯಂತ ಅರ್ಥಪೂರ್ಣವಾಗಿ ನಡೆಯುತ್ತಿತ್ತು. ಈ ವರ್ಷವು ಇಂದಿನಿಂದ ಪ್ರಾರಂಭವಾಗಿ ಎಂಟು ತಾರೀಕಿನವರೆಗೆ ಪ್ರತಿ ಶುಕ್ರವಾರ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಭೋಜನದವರೆಗೆ ನಡೆಯಲಿಕ್ಕಿದೆ. ಇಷ್ಟು ಮಾತ್ರ ಅಲ್ಲ, ಇನ್ನೂ ಹೆಚ್ಚಿನ ಆ ಭಕ್ತ ಮಹಾಶಯರು ಬಂದು ಇಂತಹ ಪುಣ್ಯಕಥಾ ಭಾಗವನ್ನು ಕೇಳುವುದರ ಮೂಲಕ ನಮ್ಮ ಜೀವನವನ್ನು ಧನ್ಯ ಧನ್ಯಗೊಳಿಸಬೇಕು ಅಂತ ನಿಮ್ಮಲ್ಲಿ ಮತ್ತೆ ಕೇಳುತ್ತಾ, ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಖ್ಯಾತ ಯಕ್ಷಗಾನ ಕಲಾವಿದರು, ಕಟೀಲು ಮೇಳದ ಭಾಗವತರಾಗಿರತಕ್ಕಂಥ ದೇವಿಪ್ರಸಾದ ಆಳ್ವ ಮತ್ತು ನಮ್ಮ ಹಿರಿಯರು, ಶಾಲಾ ಶಾಲೆಯ ಪ್ರಾಂಶುಪಾಲರು ಹಾಗೂ ಈ ಜಿಲ್ಲೆಯ ಯಕ್ಷಗಾನ ಕಲಾವಿದರು, ವಿದ್ವಾನ್ಗಳಾದಂಥ ಸರ್ಪಂಗಲ ಈಶ್ವರ ಭಟ್ರಿಗೂ ತಲೆಬಾಗಿ ವಂದಿಸುತ್ತಾ ಇಂದಿನ ಈ ಕಾರ್ಯಕ್ರಮಕ್ಕೆ ಧನ್ಯವಾದವನ್ನು ಹೇಳುವುದರ ಮೂಲಕ ಇಲ್ಲಿ ಸೇರಿದಂಥ ಎಲ್ಲ ಭಕ್ತರಿಗೂ ಈ ಕ್ಷೇತ್ರದ ಮೂಲಕವಾಗಿ ಧನ್ಯವಾದವನ್ನು ಮುಗಿಸ್ತೇನೆ. ಎಲ್ಲರೂ ಮುಂದಿನ ಈ ಕಾರ್ಯಕ್ರಮಕ್ಕೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು. ಸರಿಯಾದ ಸಮಯ ಹನ್ನೊಂದಕ್ಕೆ ಶುರುವಾಗ್ತದೆ, ಒಂದು ಹತ್ತಕ್ಕೆ ಮುಗೀತದೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.
ಪುಗರ್ತದ ಭಾಗವತರು ದೇವಿಪ್ರಸಾದ್ ಆಳ್ವ ತಲಪಾಡಿ ವಾಚನ ನಡಪಾಂಡ ಪುಗರ್ತದ ಯಕ್ಷಗಾನ ಕಲಾವಿದರು ಸರ್ಪಂಗಳ ಈಶ್ವರ ಭಟ್ ಪ್ರವಚನನು ನಡಪಾದ ಕೊರಿಯರು.
ವಿಘ್ನದ್ವಾಂತ ನಿವಾರಣೈಕತರಣಿ ವಿಘ್ನಾಟವೀ ಹವ್ಯವಾ ವಿಘ್ನವ್ಯಾಳ ಕುಲಾಭಿಮಾನ ಗರುಡೋ ವಿಘ್ನೇ ಭವಪಂಚಾನನ ವಿಘ್ನೋತ್ತುಂಗಗಿರಿಪ್ರಭೇದನ ಭವಿ ವಿಘ್ನಾಭಿಕುಂಭೋಭವ ವಿಘ್ನೌಘಾಪ್ರಕುಲ ಪ್ರಚಂಡ ಪವನೋ ವಿಘ್ನೇಶ್ವರ ಪಾಹಿ ಮಾಂ ವಿಘ್ನೇಶ್ವರ ಪಾಹಿ ಮಾಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಗಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ದುರ್ಗೇ ದೇವಿ ನಮೋಸ್ತುತೇ.
ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮ ನಾಮ ವರಾನನೆ, ಶ್ರೀರಾಮ ನಾಮ ವರಾನನೆ.